ರಾಯಬಾಗ ತಾಲೂಕಿನ ಹಾರೋಗೇರಿಯ ಸ್ಥಳೀಯ ಅಂಜುಮನ್ ಕಮಿಟಿ ಮತ್ತು ರೆಹಮಾನ್ಯ ಫೌಂಡೇಶನ್ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಅಮೀರ್ ಶಿಕ್ಷಣ ಸಂಸ್ಥೆಯ ನೇತಾಜಿ ಪ್ರೌಢಶಾಲೆಯಲ್ಲಿ ಮತದಾನ ಜಾಗೃತಿ ಹಾಗೂ ಮತದಾರರ ಗುರುತಿನ ಪತ್ರ ತಿದ್ದುಪಡಿ ಮತ್ತು ಹೊಸ ಅರ್ಜಿಗಳಿಗೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಅಂಜುಮನ್ ಕಮಿಟಿಯ ಉಪಾಧ್ಯಕ್ಷರಾದ ಬಾಪು ಜಮಾದಾರ್ ಅವರು ಮಾತನಾಡಿ, ಮತದಾನ ಪ್ರತಿಯೊಬ್ಬರ ಹಕ್ಕು, ನಮ್ಮ ಆದ್ಯ ಕರ್ತವ್ಯವಾಗಿದೆ. ಆದ್ದರಿಂದ ಅಂಜುಮನ್ ಕಮಿಟಿ, ರಹಮಾನ್ಯ ಫೌಂಡೇಶನ್ಗಳ ಸಹಯೋಗದಲ್ಲಿ ಈ ಕಾರ್ಯವನ್ನು ಮಾಡುತ್ತಿದ್ದು ಈಗಾಗಲೇ ಬಹಳಷ್ಟು ಜನ ಇದರ ಸದುಪಯೋಗವನ್ನು ಪಡೆದುಕೊಳ್ತಾ ಇದ್ದಾರೆ. ಎಲ್ಲರಿಗೂ ಮುಕ್ತ ಅವಕಾಶವಿದ್ದು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಲು ಮತ್ತೊಮ್ಮೆ ಕೇಳಿಕೊಳ್ಳುತ್ತೇವೆ ಎಂದು ಹೇಳಿದರು.
ಅಂಜುಮನ್ ಕಮಿಟಿ ಹಾರೂಗೇರಿ ಹಾಗೂ ನಮ್ಮ ಹಾರೂಗೇರಿ ನೇತಾಜಿ ಶಾಲೆಯೊಳಗೆ ಮತದಾನ ಜಾಗೃತಿ ಅಭಿಯಾನ, ಹೊಸ ವೋಟಿಂಗ್ ಕಾರ್ಡ ಮತ್ತು ತಿದ್ದುಪಡಿ ಮಾಡ್ಲಾಕತ್ತೈತಿ. ಇದು ಉಚಿತವಾಗಿ ಐತಿ. ಎಲ್ಲ ಯಾರು ಬೇಕಾದ್ರೆ ಸಾರ್ವಜನಿಕರು ಬಂದ ಇದ್ರ ಉಪಯೋಗ ಪಡಿಬೇಕಂದ್ರೆ ಈಗ 4 ದಿವಸದಿಂದ ಪ್ರಚಾರ ಮಾಡಿದ್ವಿ. ಇವತ್ತು ಅದಕ್ಕೆ ಸಾಕಷ್ಟು ಜನ ಇದನ್ನು ಮಾಡ್ಯಾರ, ಬೆಂಬಲ ಮಾಡ್ಯಾರ. 1,000ಕ್ಕಿಂತ ಜಾಸ್ತಿ ಇವತ್ತು ನಮ್ಮ ವೋಟಿಂಗ್ ಆಗ್ತೈತ. ಮುಂದೆ ಬರುವಂಥ ಎಲೆಕ್ಷನ್ ಉಪಯೋಗ ಆಗಲಿಲ್ಲ, ಪ್ರತಿಯೊಬ್ಬರಿಗೆಲ್ಲ ಜಾಗೃತಿ ಮಾಡಿ ಮತದಾನವನ್ನು ಮಾಡಾಕ್ತದೆ.
ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ.
ಬಾಪು ಜಮಾದಾರ್.
ಈ ಸಂದರ್ಭದಲ್ಲಿ ಅಂಜುಮನ್ ಕಮಿಟಿ ಅಧ್ಯಕ್ಷರಾದ ರಂಜಾನ್ ನದಾಫ್, ಸದಸ್ಯರಾದ ಪೈಗಂಬರ್ ಜಮಾದಾರ್, ಅಪ್ಪು ಡಾಂಗೆ, ಮೌಲಾನಾ ಫಾರೂಕ್, ಐನು ಜಮಾದಾರ್, ರುಸ್ತುಂ ಜಮಾದಾರ್, ಲಾಲ್ ಸಾಬ್ ಜಮಾದಾರ್, ಹನೀಫ್ ಬೆಳಗಾವಿ, ಅಬೂಬಕರ್ ನದಾಫ್, ಫಕೀರ್ ಶೇಖ್, ಹಸನ್ ನದಾಫ್, ಬಾಪು ಮುದ್ದೇಬಿಹಾಳ್ ಹಾಗೂ ಸರ್ವ ಅಂಜುಮನ್ ಕಮಿಟಿಯ ಸದಸ್ಯರು ಹಾಜರಿದ್ದರು.